ಅಣ್ಣ, ಬಿಡಿ, ಕೈ ಬಿಡಿ. ಸರ್, ಡಾಕ್ಟ್ರೇ. ಸರ್, ಬಂದ್ಬಿಡಿ ಬಂದ್ಬಿಡಿ ಸರ್, ಹಿಂದೆ ಬಂದ್ಬಿಡಿ ಸರ್. Okay, ready.
Okay.
Okay.
ಅಂತೇಳಿ 1.5 ವರ್ಷದಿಂದ ಈ ವೇದಿಕೆಯನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಇವತ್ತು ಒಂದು ವೇದಿಕೆಯ ಅಧ್ಯಕ್ಷರು ಪದಾಧಿಕಾರಿಗಳನ್ನು ಮಾಡಿ ಇವತ್ತು ಉದ್ಘಾಟನೆ ಆಗಿದೆ. ನಾನು ಮತ್ತು ರಶ್ಮಿ ಕೋಟಿಯವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ರಶ್ಮಿ ಕೋಟಿ, ಶ್ರೀಮತಿ ರಶ್ಮಿ ಕೋಟಿಯವರು ತಮ್ಮ ಕುರಿತು ಸಮಸ್ಯೆಗಳೇನು, ನಮ್ಮ ಹಕ್ಕುಗಳೇನು, ಮೂಲ
ಈ ರಾಜರಾಜೇಶ್ವರಿ ನಗರ ಈ ನಾಗರಿಕ ವೇದಿಕೆಯಿಂದ ಈ ದಿವಸ ವೇದಿಕೆಯ ಉದ್ಘಾಟನೆ ಮತ್ತು ವಾರ್ಷಿಕ ಲೆಕ್ಕಪತ್ರಗಳ ಸಭೆ ಒಂದು ನಡೆಯಿತು. ಈ ಸಭೆಯಲ್ಲಿ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಜನಪ್ರತಿನಿಧಿಗಳು, ಇಲ್ಲಿ ಇರ್ತಕ್ಕಂಥ ಬಡಾವಣೆ ಎಲ್ಲ ಜನರು ಸೇರಿದರು. ಈ ವೇದಿಕೆಯ ಮುಖ್ಯ ಉದ್ದೇಶ ಏನಂತಂದರೆ, 1995ರಲ್ಲಿ ಈ ಬಡಾವಣೆ BEML ನೌಕರರಿಂದ ಸ್ಥಾಪನೆ ಆಯಿತು. ಆ ಸ್ಥಾಪನೆ 105 ಎಕರೆ ಜಮೀನಲ್ಲಿ 1333 ಸೈಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆಗ ನಿಯಮಾನುಸಾರ ಏನು ಪಾರ್ಕ್ಗಳಿಗೆ ಮತ್ತು CA ಸೈಟ್ಗಳನ್ನು ಬಿಡಬೇಕಾಗಿತ್ತೋ ಅವರು ಬಿಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗ 2016ರವರೆಗೂ ಯಾವುದೇ ರೀತಿಯ ಅಥವಾ ಇದೊಂದು ತೊಂದರೆಗಳಿದೆ ಅಂತ ಹೇಳಿಲ್ಲ ಮೂಡವರು, ಮೂಡ ವತಿಯಿಂದ ಯಾರೂ ಹೇಳಿಲ್ಲ. ಆದರೆ 2016ರ ನಂತರ ತೊಂದರೆ ಇದೆ ಅಂತ ಹೇಳ್ತಾರೆ. ಆದರೆ ಮೊದಲನೇ ಹಂತದಲ್ಲಿ ಮೂಡ ಅಧಿಕಾರಿಗಳು ಯಾವ ಆಧಾರದ ಮೇಲೆ ಇವರು ಸೈಟು ಇದು ಪ್ಲ್ಯಾನನ್ನು ಅಪ್ರೂವಲ್ ಮಾಡಿದರು, ನಂತರ ಯಾಕೆ ಯಾವ ರೀತಿಯ ಸೈಟ್ಗಳನ್ನು ಇವರು ರಿಲೀಸ್ ಮಾಡಿದರು, ನಂತರದಲ್ಲಿ ಇಲ್ಲಿ ಬಡಾವಣೆಯಲ್ಲಿರ್ತಕ್ಕಂಥ ಜನರಿಗೆ ಮನೆಗಳನ್ನು ನಿರ್ಮಾಣ ಮಾಡೋಕ್ಕೋಸ್ಕರವಾಗಿ ಸೈಟ್ಗಳನ್ನು ಇದು CRಗಳನ್ನು ಕೊಟ್ಟರು, ಖಾತೆ ಕಂದಾಯಗಳನ್ನು ಹೇಗೆ ತಗೊಂಡ್ರು, ಇದೆಲ್ಲ ಮಾಡ್ಕೊಂಡು ಬಂದು 2016ರಲ್ಲಿ ನಾವು ಮಾಡೋಕ್ಕಾಗೋದಿಲ್ಲ, ಇದು ವ್ಯಾಜ್ಯ ಇದೆ ಅಂದರು. 2016ರಲ್ಲಿ ಕೋರ್ಟ್ ವ್ಯಾಜ್ಯ ಇತ್ಯರ್ಥವಾಗುತ್ತೆ. ಕೋರ್ಟ್ ವ್ಯಾಜ್ಯ ಇದ್ದಿದ್ದು ಕೇವಲ ಈ ಬಡಾವಣೆಯ ಹೌಸಿಂಗ್ ಇವರು ಸೊಸೈಟಿ ವರ್ಸಸ್ ಇವರು ಭೂ ಮಾಲೀಕರು. ಈ ಭೂ ಮಾಲೀಕರ ಜೊತೆಯಲ್ಲಿ 2016 ಕೋರ್ಟಲ್ಲಿ ಕೇಸಿತ್ತು. ಆ ಕೇಸು 2016ರಲ್ಲಿ ಇತ್ಯರ್ಥ ಆಗುತ್ತೆ. ಇತ್ಯರ್ಥ ಆದ ಮೇಲೆ ಏನು ಸೊಸೈಟಿಯಿಂದ ಬರಬೇಕಾಗಿರ್ತಕ್ಕಂಥ ಜಮೀನು ಏನು CA site ಅಥವಾ ಇನ್ನೊಂದು ಮತ್ತೊಂದು, ಅದನ್ನು ಇವರು ತಗೋಬೇಕಾಗಿತ್ತು. ತಗೊಂಡು ಈ ಒಂದು ಬಡಾವಣೆಯನ್ನು ಮೂಡಾಗಿ ಹಸ್ತಾಂತರ ಮಾಡಿಕೊಂಡು ನಂತರ ಇದನ್ನು ಪಟ್ಟಣ ಪಂಚಾಯತಿಗೋ ಕಾರ್ಪೊರೇಷನ್ಗೋ ಸೇರಿಸಿ ರಸ್ತೆ, ಒಳಚರಂಡಿ, ಪಾರ್ಕ್ಗಳು ಇವುಗಳನ್ನ ಮಾಡಬೇಕಾದ ಆದ್ಯ ಕರ್ತವ್ಯ ಮೂಡಾದು. ಆದರೆ ಮೂಡವರು ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಹಣ ಬೇಕಷ್ಟೇ. ಅವರಿಗೆ ಇಲ್ಲಿನ ಜನಗಳ ಬಡಾವಣೆಯ ತೊಂದರೆಗಳು, ಅವರ ಕಷ್ಟ ಕಾರ್ಪಣ್ಯಗಳು ಅವ್ರಿಗೆ ಬೇಕಾಗಿಲ್ಲ, ಅವ್ರಿಗೆ ಹಣ ಬೇಕಾಗಿದೆ. ಹಣ ಅವರು ಏಕೆ, ನಾನು ಒಂದೇ ಒಂದು ಅವ್ರಿಗೆ ಪ್ರಶ್ನೆ ಹಾಕ್ತೀನಿ. ಮೊದಲು ಪ್ಲ್ಯಾನಿಂಗ್ ಅಪ್ರೂವಲ್ ಮಾಡಿದರು, CA site ಕೊಡಲಿಲ್ಲ, ಅದು ಕೊಡಲಿಲ್ಲ ಅನ್ನೋದ್ಮೇಲೆ ಪ್ಲ್ಯಾನನ್ನು ಯಾವ ರೀತಿ ಅಪ್ರೂವಲ್ ಮಾಡಿದ್ರು ಇವರು? ಹೆಂಗೆ ಸೈಟ್ಗಳನ್ನು ರಿಲೀಸ್ ಮಾಡಿದರು? ಏಕೆ ನಮ್ಮ ಬಡಾವಣೆಯಲ್ಲಿರ್ತಕ್ಕ ಜನಗಳ ಹತ್ರ 3ರಿಂದ 4 ಕೋಟಿ ರೂಪಾಯಿ ಹಣನ, ತೆರಿಗೆ ಹಣನ ವಸೂಲಿ ಮಾಡಿದ್ದಾರೆ. ಆ ತೆರಿಗೆ ಹಣದಿಂದ ಒಂದೇ ಒಂದು ನಯಾ ಪೈಸಾ ಕೂಡ ಬಡಾವಣೆ ಜನಗಳಿಗೆ ಖರ್ಚು ಮಾಡಿಲ್ಲ. ಈ ಹಣ ಎಲ್ಲೋಯ್ತು? ಯಾರು ತಿಂದರು? ಯಾರು ಮೂಡತಾನೆ? ಯಾಕೆ ಇವರು ನಮ್ಮ ಬಡಾವಣೆಗೆ ಇದು ರಸ್ತೆ ಮತ್ತು ಇದು ಚರಂಡಿಗಳನ್ನು ಮಾಡಲಿಲ್ಲ, ಪಾರ್ಕ್ಗಳನ್ನು ನಿರ್ಮಾಣ ಮಾಡಲಿಲ್ಲ? ಎಲ್ಲ ಪಾರ್ಕ್ಗಳಲ್ಲಿ ಕೂಡ ನೋಡ್ಬೇಕು ನೀವು ಬಂದು. ಆ ಪಾರ್ಕ್ಗಳಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸೊತ್ತು ಅಂತ ಹಾಕಿದ್ದಾರೆ, ಬೋರ್ಡ್ ಇದೆ. ಅವರೇ ಬಂದು ಪ್ರಾಧಿಕಾರದ ಇಂಜಿನಿಯರ್ಗಳು ಬಂದು ನೋಡಿದ್ರು. ನಾವು ತೋರಿಸಿದ್ವಿ, ನೋಡಿ ಸ್ವಾಮಿ ನಿಮ್ಮ ಪ್ರಾಧಿಕಾರದ ಸೊತ್ತು ಇಲ್ಲಿದೆ ಅಂತ. ದೊಡ್ಡ ದೊಡ್ಡ ಮರಗಳು ಬೆಳೆದಿದೆ, ಹಾವು ಚೇಳುಗಳಿದೆ, ಬಡಾವಣೆಯಲ್ಲಿರ್ತಕ್ಕ ಜನಗಳು ಪಾರ್ಕ್ಗಳಲ್ಲಿ ಇದು ತಿರುಗಾಡೋಕ್ಕಾಗ್ತಾ ಇಲ್ಲ, ರಸ್ತೆಗಳಲ್ಲಿ ಎಲ್ಲ ಹಳ್ಳಗಳು ಬಿದ್ದಿದೆ, ಓಡಾಡೋಕ್ಕಾಗ್ತಾ ಇಲ್ಲ. ಇದನ್ನು ಯಾರು ಕೇಳೋರು? ಇವರಿಗೆ ನಾವು ಹೇಳಿದ್ವಿ, ದಯವಿಟ್ಟು ಎರಡನೇ ಹಂತದ ಬಡಾವಣೆಯನ್ನು ಮೂಡಾಗ ಹಸ್ತಾಂತರ ಮಾಡಿಕೊಂಡು ನಂತರ ನೀವೇನಾದರೂ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಈ ಒಂದು ಬೆಮೆಲ್ ಸೊಸೈಟಿಗೆ 3 ಮತ್ತು 4ನೇ ಮತ್ತು 5ನೇ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಸೈಟ್ಗಳನ್ನು ಸೈಟ್ ರಿಲೀಸ್ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ನಡೀಬಾರದು ಅಂತೇಳಿ ನಾನು ಕಳಕಳಿಯಿಂದ ಬೇಡಿಕೊಂಡೆ. ಸಾಕಷ್ಟು ಪತ್ರಗಳನ್ನು ಕೊಟ್ಟೆ, ಸಾಕಷ್ಟು ಮನವಿಗಳನ್ನು ಮಾಡಿಕೊಂಡೆ, ಖುದ್ದಾಗಿ ಹೋಗಿ ಭೇಟಿ ಮಾಡಿ ನಾವು ಬೇಡಿಕೊಂಡ್ವಿ. ಆದರೂ ಸಹಿತ ಸ್ಪಂದಿಸಲಿಲ್ಲ ಮೂಡ. ಮೂಡಾದಲ್ಲಿ ಬರೀ ಅವ್ಯವಹಾರ, ಯಾವುದೇ ಕಾರಣಕ್ಕೂ ಸಹಿತ ಮೂಡಾದಲ್ಲಿ ಕೆಲಸಗಳು ಆಗೋದಿಲ್ಲ. ನಾನು ಒಂದೇ ಅದೇ ನಾನು ಹೇಳಿದ್ದಲ್ಲ ಮೊದಲನೇದಾಗಿ, ಯಾವ ರೀತಿ ರಿಲೀಸ್ ಮಾಡಿದ್ರಿ ನೀವು ಸೈಟ್ಗಳನ್ನು, ಯಾವ ರೀತಿ ನೀವು ಇದನ್ನು ನೀವು ಪ್ಲಾನ್ಗಳನ್ನು ಅಪ್ರೂವಲ್ ಮಾಡಿದ್ರೆ ಅವತ್ತು, ಈಗ ಯಾಕೆ ನೀವು ಸ್ಟಾಪ್ ಮಾಡ್ತಾ ಇದ್ವಿ? ಇದನ್ನು ಕೋರ್ಟ್ ಕೂಡ ಈಗ ಅಂತಿಮವಾಗಿ ಏನು ಮಾಡಿದ್ವಿ, ಕಡೆಯ ಪಕ್ಷ ಅವ್ರು ಕೇಳಿದರು, ನಿಮಗೆ ಪ್ಲ್ಯಾನ್ ಕೊಡಿ, ಆ 6 ಎಕರೆ 24 ಗುಂಟೆ ನಮ್ಗೆ ಕೊಟ್ಟರೆ ಸಾಕು, ಇನ್ನೇನು ಕೊಡೋದು ಬೇಡ, ಜನವರಿ 5ನೇ ತಾರೀಕು ನಿಮ್ಮನ್ನ ಹಸ್ತಾಂತರ ಮಾಡ್ಕೊಳ್ತೀವಿ, ಇದಕ್ಕೆ ಮೂಡಾಗ ಇದಕ್ಕೆ ಕಾರ್ಪೊರೇಷನ್ಗೆ ಹಸ್ತಾಂತರ ಮಾಡ್ಕೊಳ್ತೀವಿ ಅಂತ ಹೇಳಿದರು. ಯಾರು? ಇದೇ ಕಾರ್ಪೊರೇಷನ್ ಕಮಿಷನರು, ಪಟ್ಟಣ ಪಂಚಾಯತಿ ಆಫೀಸರು, ಪಟ್ಟಣ ಪಂಚಾಯತಿ ಅಧಿಕಾರಿ ಹಾಗೂ ಇಂಜಿನಿಯರ್ಗಳು ಮಾಡ್ಕೊಳ್ತೀವಿ ಅಂತೇಳಿ 2000 ಇದು ಜನವರಿ 5ನೇ ತಾರೀಕು ನಾವು ಭೇಟಿ ಕೊಟ್ಟಾಗ 205 ಬಡಾವಣೆಗಳನ್ನು ಒಟ್ಟು ಈ ಒಂದು ಮೈಸೂರು ನಗರ ಆಸುಪಾಸು ಇರ್ತಕ್ಕಂಥ 205 ಬಡಾವಣೆಗಳನ್ನು ಹಸ್ತಾಂತರ ಮಾಡ್ಕೊಂಡಿದ್ದಾರೆ ಪಟ್ಟಣ ಪಂಚಾಯತಿಗೆ ಮತ್ತು ನಗರಸಭೆಗೆ. ಆದರೆ ನಮ್ಮ ಬಡಾವಣೆಯನ್ನು ಮಾಡಿಕೊಳ್ಳಿಲ್ಲ. ಕಾರಣ ಏನು ಅಂತ ಕೇಳಿದಾಗ ಅವರಿಗೆ ಉತ್ತರ ಕೊಡೋಕ್ಕೆ ಅವ್ರಿಗೆ ಇದೇನೇ ಇಲ್ಲ, ಯಾರಿಗೆ, ಕಮಿಷನರ್ಗೆ. ಲಾಸ್ಟಿಗೆ ನಾವು ಕಡೆಯದಾಗಿ ಅಂತಿಮವಾಗಿ ನಾವು ಏನು ಮಾಡಿದ್ವಿ, ಶಾಸಕರನ್ನ ಭೇಟಿ ಮಾಡಿದ್ವಿ. ಏನು ಮಾಡಬೇಕು, ನಮ್ಮ ಪರಿಸ್ಥಿತಿ ಈ ಥರ ಇದೆ, ನಾವು ಕಡೆಯದಾಗ ನಾವು ಏನು ಮಾಡಬೇಕು ಅಂತ ಶಾಸಕರನ್ನ ಕೇಳಿದಾಗ, ಏನು ಕಡೆಯದಾಗ ಏನು ಹೇಳಿದ್ರು ಅಂದರೆ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ದಾರೆ. ಆಗ ನಾವು ಕನ್ಸ್ಯೂಮರ್ ಕೋರ್ಟ್ಗೆ ನಾವು ಅಪ್ಲೈ ಮಾಡಿದ್ವಿ. ಕನ್ಸ್ಯೂಮರ್ ಕೋರ್ಟ್ಗೆ ನಾವು ಅಪ್ಲೈ ಮಾಡಿ 27ನೇ ತಾರೀಕು ಇದಿದೆ, ಏನು ಹೀರಿಂಗ್ ಇದೆ. ಆ ಹೀರಿಂಗಿಗೆ ಮೂಡಾದಿಂದನೂ ಬಂದಿಲ್ಲ, ಹಾಗೂ ಇವರೂ ಬರಲಿಲ್ಲ, ಯಾರು ಸೊಸೈಟಿಯವರು ಕೂಡ ಆ ಒಂದು ಇದಕ್ಕೆ ಹಾಜರಾಗಿಲ್ಲ ನ್ಯಾಯಾಲಯಕ್ಕೆ. ಈಗ ಮತ್ತು ಅದು ಮುಂದುವರೆದು 14ನೇ ತಾರೀಕಿಗೆ ಅದು ಹೋಗಿದೆ, ಪೋಸ್ಟ್ಪೋನ್ ಆಗಿದೆ. ಅಲ್ಲಿಗೆ ನೋಡೋಣ, 14 ಬರ್ತಾರೆ ಇಲ್ಲಿ ನೋಡೋಣ. ಆದರೆ ನಮಗಂತೂ ಮೂಡಾದಿಂದ ಹಾಗೂ ಈ ಒಂದು ಸೊಸೈಟಿಯಿಂದ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಕಾರಣದಿಂದ ವೇದಿಕೆ ಕಟ್ಟಿಕೊಂಡು ವೇದಿಕೆ ಮುಖಾಂತರ ಹೋರಾಟ ಮಾಡಿ ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡಿ, ಇದು ನಮಗೆ ಈ ಒಂದು ಬಡಾವಣೆಗೆ ಈ ಮೂಲಭೂತ ಸೌಕರ್ಯಗಳು ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಆ ಒಂದು ಉದ್ದೇಶದಿಂದಲೇ ಈ ವೇದಿಕೆ ನಾವು ಇವತ್ತು ತಂದಿದ್ದು. ನೀವೇ ನೋಡಿದಿರಲ್ಲ ವೇದಿಕೆ, ನೀವು ಇದರಲ್ಲಿ ಎಷ್ಟು ಜನ ಇದು ಬಂದಿದ್ದಾರೆ ಅಂತೇಳಿ ಪ್ರತಿ ಮನೆ ಮನೆಗೂ ಬಂದಿದ್ದಾರೆ. ಅವ್ರಿಗೆ ಕಷ್ಟ ಆಗಿದೆ, ಅವ್ರ ನೋವಾಗಿದೆ. ಆ ನೋವನ್ನು ನಿವಾರಣೆ ಆಗುವವರೆಗೂ ನಾವು ಹೋರಾಟ ಮಾಡ್ತೀವಿ ವೇದಿಕೆ ಅಂತೇಳಿ ಈ ಮೂಲಕ ಮಾಧ್ಯಮದ ಮೂಲಕ ನಾನು ತಿಳಿಕೆ ಇಚ್ಛೆ ಪಡಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಗೋಪಾಲ SK ಅಧ್ಯಕ್ಷರು.
ಬಡಾವಣೆ ರಾಜರಾಜೇಶ್ವರಿ ನಗರ BEML ಎರಡನೇ ಹಂತದ ಬಡಾವಣೆ. ಈ ಬಡಾವಣೆ ಆರಂಭ ಆಗಿದ್ದು 1982, 92ರಲ್ಲಿ. ನಂತರ 96, 95ರಿಂದ ನಿವೇಶನಗಳನ್ನು ಹಂಚಿಕೆ ಮಾಡಿದರು. ಇಲ್ಲಿ 2016ರವರೆಗೆ ನಿವಾಸಿಗಳಿಗೆ ಮನೆ ಕಟ್ಟೋಕ್ಕೆ ಆಗಲಿ ಯಾವುದಕ್ಕೂ ಯಾವುದೇ ತೊಂದರೆ ಇರಲಿಲ್ಲ. ನಂತರ 2016 ನಂತರ ಪ್ಲ್ಯಾನ್ ಅಪ್ರೂವಲ್ ಆಗಲಿ, ಯಾವುದೇ CR ಕೊಡೋದಾಗಲಿ, ಕಂದಾಯ ಕಟ್ಟಿಸ್ಕೊಳ್ಳೋವಾಗ ಎಲ್ಲವನ್ನು ನಿಲ್ಲಿಸಿದರು. ನಂತರ 2021ರಲ್ಲಿ ಕೋರ್ಟ್ ಆದೇಶದ ಮೇರೆಗೆ ಕಂದಾಯವನ್ನು ಯಾರು ಹಿಂದೆ 2015ರ ಹಿಂದೆ CR ಆಗಿತ್ತು ಅವರಿಗೆ ಕಂದಾಯ ಕಟ್ಟಿಸ್ಕೊಂಡ್ರು. ಎರಡು ಸಾವಿರ ಮುಂದೆ ಈ 2016ರಿಂದ ಈಚೆಗಿರುವವರಿಗೆ ಡಬಲ್ ಕಂದಾಯ ಕಟ್ಟಬೇಕು ಅಂತ ಅವರು ಮೂಡಾದವರು ಆದೇಶ ಮಾಡಿದರು. ಅದರ ಪ್ರಕಾರ ಇವತ್ತು ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಏನೂ ಇಲ್ಲ. ಅಂದರೆ ಈ ಬಡಾವಣೆ ಆರಂಭವಾದಾಗ ನಿರ್ಮಾಣವಾಗ ಮಾಡಿದಂಥ ರಸ್ತೆಗಳು 30 ವರ್ಷ ಆದ್ರಿಂದ ಎಲ್ಲ ಹಾಳಾಗೋಗಿದೆ, ಗುಂಡಿಗಳಾಗಿದೆ. ಮತ್ತು CA ಸೈಟುಗಳು, ಪಾರ್ಕ್ಗಳು ಕಾಡು ಬಿದ್ದಿದೆ. ಮತ್ತು ಇಲ್ಲಿ ಜನಗಳಿಗೆ ವಾಸ ಮಾಡೋದು ಭಾಳ ಕಷ್ಟ ಆಗಿದೆ. ಹಲವಾರು ಕಾಡು ಪ್ರಾಣಿಗಳು ಇಲ್ಲಿ ಸೇರಿಕೊಂಡಿದೆ. ಅಷ್ಟೊಂದು ತೊಂದರೆಯಿಂದ ಇಲ್ಲಿ ಬದುಕ್ತಾ ಇದ್ದೀವಿ.
ಈಗ ನಮ್ಮ ಸನ್ಮಾನ್ಯ ಶಾಸಕರು ಇವತ್ತು ಈ ಸಭೆಯಲ್ಲಿ ಒಂದು ಭರವಸೆ ಕೊಟ್ಟಿದ್ದಾರೆ. ಏನಂದರೆ 3 ತಿಂಗಳಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ, ಅದಕ್ಕೋಸ್ಕರ ಅವರ ಹತ್ರ ಮಾತುಕತೆಗೆ ಬನ್ನಿ. ಅಂದರೆ ಗೃಹ ನಿರ್ಮಾಣ ಸಹಕಾರ ಸಂಘ ಮತ್ತು ನಾವೇನಿವತ್ತು ದಾವೆ ಹೂಡಿದ್ದೀವಿ ಕನ್ಸ್ಯೂಮರ್ ಕೋರ್ಟಲ್ಲಿ, ಆ ವಕೀಲರನ್ನು ಕರ್ಕೊಂಡು ಬನ್ನಿ, ಮಾತುಕತೆ ಮಾಡಿ ಇದನ್ನು ಮುಗಿಸೋಣ, ನಾವು ಸರಿ ಮಾಡಿಕೊಡ್ತೀವಿ, ಜೊತೆಗೆ ಬಡಾವಣೆಯನ್ನು ಹಸ್ತಾಂತರ ಮಾಡ್ತೀವಿ ಮೂಡಾದಿಂದ ಅಂತಲೂ ಹೇಳಿದ್ದಾರೆ. ಇದಿಷ್ಟು ಭರವಸೆಯನ್ನು ಅವರು ನೀಡಿರ್ತಾರೆ. ನನ್ನ ಹೆಸರು ದೇವದಾಸ್ NK, ಪ್ರಧಾನ ಕಾರ್ಯದರ್ಶಿ, ರಾಜರಾಜೇಶ್ವರಿ ನಾಗರಿಕ ವೇದಿಕೆ.
ನಾನು ಡಾಕ್ಟರ್ ಸುರೇಶ್ ಅಂತ, ಬಡಾವಣೆ ನಿವಾಸಿ. ನಾನು 1917, ಸಾರಿ, 2017ರಲ್ಲಿ ಮನೆ ತಗೊಂಡೆ. ಇನ್ನೂ ಕಂದಾಯ ಆಗಿಲ್ಲ ನಮಗೆ, ಖಾತೆ ಆಗೇ ಇಲ್ಲ. ಆಮೇಲೆ ನೋಡಿದಾಗ ಇಲ್ಲಿ ಎಲೆಕ್ಷನ್ಗೆ ಓಟ್ ಹಾಕೋ ಪರಿಸ್ಥಿತಿ ಬಂದಾಗ ಈ ರಾಜರಾಜೇಶ್ವರಿ ನಗರದಲ್ಲಿ ಸುಮಾರು 3000 ಓಟ್ಗಳಿದೆ. ಆ 3000 ಓಟ್ ಇದ್ರೂ ಕೂಡ ಇಲ್ಲಿ ಯಾರಿಗೂ ಕೂಡ ಹಕ್ಕು ಮಾಡೋ ಇಲ್ಲ. ನಾವು ಓಟ್ ಹಾಕಬೇಕು ಅಂದರೆ ಇಲ್ಲ ಶಾರದಾದೇವಿ ನಗರಕ್ಕೆ ಹೋಗಬೇಕು, ಇಲ್ಲ ಅಂದರೆ ಇದ್ರದ್ದು ಯಾವುದು ಕನಕದಾಸ ನಗರಕ್ಕೆ ಹೋಗಬೇಕು. ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಯಾವುದೇ ವೋಟಿಂಗ್ ಬೂತು ಇದುವರೆಗೂ ಬಂದಿಲ್ಲ. ಮತ್ತು ನಾವು ಓಟ್ ಹಾಕೋದು ಯಾವುದಕ್ಕೆ ಅಂತೇಳಿದ್ರೆ MLA ಮತ್ತು MP ಎಲೆಕ್ಷನ್ಗೆ ಮಾತ್ರ. ಇನ್ ಕೇಸ್ ಮಂಡಲ್ ಪಂಚಾಯತಿ ಬಂದರೆ ಅಥವಾ ಕಾರ್ಪೊರೇಷನ್ ಬಂದರೆ ಅದು ನಮ್ಗೆ ಓಟೇ ಇಲ್ಲ. ಅಟ್ಲೀಸ್ಟ್ ಕಾರ್ಪೊರೇಷನ್ ಇಲ್ಲ ಅಂದರೆ ಮಂಡಲ್ ಪಂಚಾಯತಿ ಎಲ್ಲರೂ ಇರಬೇಕು, ಅಥವಾ ಗ್ರಾಮ ಪಂಚಾಯತಿ ಎಲ್ಲರೂ ಇರಬೇಕು, ಅಲ್ವಾ ಜಿಲ್ಲಾ ಪಂಚಾಯತಿ ಎಲ್ಲರೂ ಇರಬೇಕು. ಇದ್ರ ಎರಡೂ ಕೂಡ ನಮ್ಗೆ ಕಟ್ಟಾಗಿದೆ. ಅದಕ್ಕೆ ದಯವಿಟ್ಟು ಈ ವಾಹಿನಿ ಮುಖಾಂತರ ಇಲ್ಲಿ ಏನಾಗಿದೆ ಅಂದರೆ, ಈಗ ನನ್ನ ಎಕ್ಸಾಂಪಲು, ನಾನು ನನ್ನ ಹೆಂಡ್ತಿಗೆ ಓಟು ಶಾರದಾದೇವಿ ನಗರದಲ್ಲಿದೆ, ನನ್ನ ಜೊತೆಲೇ ಇರ್ತಕ್ಕಂಥ ನನ್ನ ಮಗಳಿಗೆ ಕನಕದಾಸ ನಗರದಲ್ಲಿದೆ. ಇದು ಯಾವ ರೀತಿಲಿ ಅವರು ಓಟ್ಗೆ ಹಂಚಿಕೆ ಮಾಡಿಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇದು ಒಂದು ಪ್ರೈಮ್ ಇಂಪಾರ್ಟೆಂಟು. ಇದನ್ನು ಎಲೆಕ್ಷನ್ ಕಮಿಷನರ್ ಆಗಿರ್ಬೋದು ಅಥವಾ DC ಆಗಿರ್ಬೋದು, ಇದನ್ನು ಪರಿಹರಿಸ್ಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ ಸಂಬಂಧಪಟ್ಟ.
ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು.
Thank you.
ಒಳ್ಳೆ ಇನ್ಫಾರ್ಮೇಷನ್.